ಮತ್ತು ಬಟ್ ನಮಸ್ಕಾರ ರೈತ ಬಾಂಧವರೇ, ಇದು ದಾವಣಗೆರೆ ಜಿಲ್ಲೆ ಹೊನ್ನಳ್ಳಿ ತಾಲೂಕು ಹರಗನಹಳ್ಳಿ ಗ್ರಾಮದಲ್ಲಿ ಇವತ್ತು ಸಾವಂತಿಗೆಯನ್ನು ನಮ್ಮ ರೈತರು ಯಾವ ಥರ ಬೆಳೀತಾರೆ ಏನನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಪಡ್ಕೊಂಡು ಬಸವರಾಜಪ್ಪನವ್ರ ಹತ್ರ ಬಂದಿದ್ವಿ. ನೋಡ್ತಾ ಇರ್ಬೋದು ಇದನ್ನು ಯಾವ ಥರ ಬೆಳೆದಿದಾರ ಅಂತೇಳಿ. ಹೂವನ್ನು ಇದು ಎಷ್ಟು ದಿನಕ್ಕೆ ಬರ್ತೈತಿ, ಏನು ಬೀಜ ಹಾಕ್ತಾರೋ ಏನು ಅಥವಾ ಗಿಡ ಹಾಕ್ತಾರೋ ಏನು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡೋಕ್ಕೆ ನಮ್ಮ ಬಸವರಾಜಪ್ಪನವ್ರು ಅದಾರ. ಬಸವರಾಜಪ್ಪನವರೇ ನಮಸ್ಕಾರ.
ನಮಸ್ಕಾರ ಸರ್. ಸಸಿ ತಗೊಂಬಂದು ಹಚ್ತೇವೆ ಸರ್ ನಾವು.
ಹ್ಞೂ
ಹಚ್ಚಿ 3 ತಿಂಗಳಿಗೆ ಹೂವು ಹಂಗೆ ಸ್ಟಾರ್ಟ್ ಆಗತ್ತೆ ಸರ್.
ಹ್ಞೂ
ಆಮೇಲೆ ಅದು ಗೊಬ್ಬರ ಗೂಡು ಕಳೆ ಎಲ್ಲ ತಕ್ಕಂತ ಒಗತ್ತು ಮಾಡ್ಕೊಂತ ಔಷಧಿ ಹೊಡ್ಕೊಂತ ಇರ್ಬೇಕು ಸರ್. ಹಂಗಾರೆ ಹೂವು ಬರ್ತದೆ ಸರ್.
ಹ್ಞೂ ಇದು ಸಸಿ ತರ್ತೀರೋ ಏನೋ ಅಥವಾ ಗಿಡ ತರ್ತೀರೋ?
ಸಸಿ ತರ್ತೇವೆ ಸರ್.
ಸಸಿ ತರ್ತೀರಾ?
2 ರೂಪಾಯಿ ಒಂದು, 1.5 ರೂಪಾಯಿಗೆ ಒಂದು, ಹಿಂಗೆ ಕಮ್ಮಿ
ಎಷ್ಟು ದಿನಕ್ಕೆ ಇದು ಹೂ ಬಿಡಕ್ಕೆ ಸ್ಟಾರ್ಟ್ ಆಗತ್ತಿದು?
ಒಂದು 3, 3.5 ತಿಂಗ್ಳಿಗೆ ಬರ್ತದೆ ಸರ್.
3ರಿಂದ 3.5 ತಿಂಗಳಿಗೆ ಬರ್ತೈತೆ ಹೂವು.
ಹ್ಞೂ ಸರ್. ಸ್ಟಾರ್ಟ್ ಆಗಿದ್ದಿದೆ ಒಂದು ತಿಂಗಳು, 1.5 ತಿಂಗ್ಳಿಗೆ ಖಾಲಿ ಆಕತ್ತೆ ಸರ್.
ಇದಕ್ಕೆ ಗೊಬ್ಬರ ಯಾವ ಥರ ಗೊಬ್ಬರ ಕೊಡ್ತೀರಿ?
15 ದಿವ್ಸಕ್ಕೊಂದು ಸಲ ಕೊಡೋದು ಸರ್ ಸರ್ಕಾರಿ ಗೊಬ್ಬರನ.
ಹ್ಞೂ
ಬುಡ ಬುಡಕ್ಕೆ ಹಾಕ್ತೇವೆ ಸರ್.
ಬುಡ ಬುಡಕ್ಕೆ ಹಾಕ್ತೀರಿ.
ಹ್ಞೂ ಸರ್.
ನೋಡಿರಿ, 15 ದಿನಕ್ಕೆ ಒಂದು ಸಲ ಗೊಬ್ಬರ ಕೊಡ್ತಾರೆ. ಸರ್ಕಾರಿ ಗೊಬ್ಬರನ ಸ್ವಲ್ಪ ಮಟ್ಟಿಗೆ ಕೊಟ್ಟು ಸ್ವಲ್ಪ ಮಟ್ಟಿಗೆ ಇದನ್ನೇ ಹಾಕ್ತಾರೆ. ಯಾವುದಪ್ಪ ಅಂತಂದ್ರೆ 3 ಮನೆ ಗೊಬ್ಬರ ಹಾಕೋದ್ರಿಂದ ಭಾಳ ಚೆನ್ನಾಗಂತ ಹೇಳ್ತಾರೆ.
ಹ್ಞೂ ಹ್ಞೂ ಸರ್. ಸ್ಟಾರ್ಟಿಂಗ್ ಅದನ್ನು ಹಾಕ್ತೇವೆ ಸರ್, ಆಮೇಲೆ ಸರ್ಕಾರಿ ಗೊಬ್ಬರ ಹಾಕ್ತೇವೆ ಸರ್.
ಇಷ್ಟ ಸರ್ಕಾರಿ ಗೊಬ್ಬರ ಹಾಕ್ತೀರಿ.
ಹ್ಞೂ ಸರ್.
ಈಗ ಇದು ಮಾರ್ಕೆಟ್ನಾಗ ಜಾಸ್ತಿ ರೇಟ್ ಇರ್ತತ್ತೋ ಬೆಳೆಯೋದು?
ಇದು ವೈಟ್ ಐತಲ್ಲ ಸರ್, ಇದಕ್ಕಿಂತ ವೈಟ್ ಜಾಸ್ತಿ ಸರ್.
ಹ್ಞೂ
ಒಂದು 10-20 ರೂಪಾಯಿ ರೇಟ್ ಜಾಸ್ತಿ ಸರ್ ಇದು.
10-20 ರೂಪಾಯಿ ರೇಟ್ ಜಾಸ್ತಿ.
ಅದು 60 ಮಾರಿದ್ರೆ 70 ಮಾರ್ತದೆ ಸರ್.
ಇದು ಬೀಜ ಯಾವ್ದು? ಇದು
ಇದು ಪೇಪರ್ ಸರ್ ಇದ್ರ ಹೆಸರು.
ಪೇಪರ್. ಇದ್ರ ಹೆಸರು ನೋಡ್ರಿ, ಪೇಪರು ಅಂತ ಯಾವ ಥರ ಐತಿ ಕಲ್ಲರು ಅನ್ನೋದು.
ಹ್ಞೂ ಸರ್, ಅದ್ರ ಹೆಸರು ಪೇಪರ್ ಸರ್. ಅದು
ಇದು ನಮ್ಮ ರೈತರು ಕಷ್ಟಪಟ್ಟು ಬೆಳೆಯೋದ್ರಿಂದ ಇವತ್ತು ಒಂದು ಕಾರ್ಯಕ್ರಮಕ್ಕಾಗಿರ್ಬೋದು, ಒಂದು ಪೂಜೆಗಾಗಿರ್ಬೋದು, ಆಮೇಲೆ ಎಲ್ಲ ಥರದ್ದು ನಮ್ಮ ಪೂಜೆ ಪುನಸ್ಕಾರಕ್ಕೆ ನಾವು ಮೊದಲೇ ಏನೇ ಮಾಡ್ತೇವೆ ಅಂತಂದ್ರೆ ನಾವು ಹೂವು ನಮ್ಮ ಸಂಪ್ರದಾಯದ ಪ್ರಕಾರ ಹೂವನ್ನು ನಾವು ಪೂಜೆ ಮಾಡಿ ಇದರಿಂದ ದೇವರಿಗೆ ನಮಗೆ ಒಳ್ಳೇದಾಗಲಿ ಅಂತೇಳಿ ನಾವು ಕೇಳ್ಕೊಂತೀವಿ. ಇದನ್ನು ಎಷ್ಟು ಕಷ್ಟಪಟ್ಟು ಬೆಳೀತಾರೆ. ಇದಕ್ಕೆ ನೀರು ಎಷ್ಟು ದಿನಕ್ಕೆ ಒಂದ್ಸಲ ಕೊಡ್ತೀರಿ?
8 ದಿವ್ಸಕ್ಕೊಮ್ಮೆ ಬಿಡ್ತೇವೆ ಸರ್. ಬಿಸಿಲಿತ್ತಂದ್ರೆ.
8 ದಿನಕ್ಕೆ ಒಂದ್ಸಲ ಹೂ ಬಿಡ್ತೀರಿ ನೀವು.
ಹ್ಞೂ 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 ಸರ್, ನೀರು ಬಿಡ್ತೇವೆ 8 ದಿವ್ಸಕ್ಕೊಂದು ಸಲ. ಮಳೆ ಬಂತಂದ್ರೆ ನಿಲ್ಲಿಸ್ತೇವೆ.
ಹ್ಞೂ
8 ದಿವ್ಸಕ್ಕೊಂದು ಸಲ ಕಾಯಂ ಬಿಡ್ಲೇಬೇಕು ಸರ್.
ಇದು ಹೂವು ಐತಲ್ಲ, ಬರ್ರಿ ಇಲ್ಲಿ.
ಹ್ಞೂ ಸರ್.
ಈ ಥರ ಮಡಿನ ಎಷ್ಟು ಅಡಿಗೊಂದು ಅಗಲ ಮಾಡ್ತೀರಿ ಹಿಂಗೆ?
3 ಅಡಿ ಲೆಕ್ಕ ಸರ್. ಹಿಂಗೆ ಈಗ ಕಟ್ಟಿದಾವೆ ಸರ್, 3 ಅಡಿ ಲೆಕ್ಕ ಬರ್ತದೆ ಸರ್.
ಹ್ಞೂ
2.5 3 ಅಡಿ.
3 ಅಡಿಗೆ ದಾಯ ನೋಡ್ರಿ. ಇದು 3 ಅಡಿ 3 ಅಡಿ ಹಿಂಗೆ ಎಷ್ಟು ಬೇಕಾದ್ರೂ ನಾವು ಚಾಚ್ಕೋಬೋದು.
ಹ್ಞೂ, ಹಿಂಗೆ ಹಿಂಗೆ ಎಷ್ಟು ಬೇಕು ಅಷ್ಟು ಮಾಡ್ಕೋಬೋದು ಸರ್.
ಹಿಂಗೆ ಎಷ್ಟು ನೋಡ್ರಿ, ನೋಡ್ತಾ ಇರ್ಬೋದು. ಇದನ್ನು ಹೂ ಕೂಡ ಇನ್ನೂ ಬಂದಿಲ್ಲ. ಇದು ಯಾಕಪ್ಪ ಅಂತಂದ್ರೆ ಇದಕ್ಕೆ ಸ್ವಲ್ಪ ಬಿಸಿಲು ಕಡಿಮೆ ಆಗಿರ್ಬೇಕಂತ ಅನಿಸ್ತತ ಏನ್ರಿ ಇದು?
ಹ್ಞೂ ಸರ್. ಇನ್ನು ಮೊನ್ನೆ ಅರ್ಧಾರ ಸರ್ ಏನೋ.
ಹ್ಞೂ ಮೊನ್ನೆ ಅರ್ಧದಾರ ನೋಡ್ರಿ, ಮೊನ್ನೆ ಹೂ ಅರ್ಧದಾರ ಅಂತ ಇವರು.
ಹ್ಞೂ ಸರ್. ಹ್ಞೂ ಸರ್.
ಇದು ಮಾರ್ಕೆಟು ದಾವಣಗೆರೆ, ದುರ್ಗ ಮತ್ತು ಎಲ್ಲಾದ್ರೂ ಐತಾ ಮತ್ತು ಶಿವಮೊಗ್ಗನ ಐತಾ?
ದುರ್ಗ ಇಲ್ಲ ಸರ್, ದಾವಣಗೆರೆ ಮತ್ತು ಶಿವಮೊಗ್ಗ.
ಹ್ಞೂ
ಹೆಚ್ಚು ಕಡಿಮೆ ಆದ್ರೆ ಬೆಂಗ್ಳೂರಿಗೆ ಹೋಗ್ತದೆ ಸರ್. ರೇಟ್ ಸಿಕ್ಕಿದ್ರೆ ಹ್ಞೂ ಬೆಂಗ್ಳೂರಿಗೆ ಹೋಗ್ತದೆ ಸರ್.
ಬೆಂಗಳೂರು ರೇಟ್ ಸಿಕ್ತಂದ್ರೆ ಬೆಂಗಳೂರಿಗೆ ಹೋಗ್ತೀರಿ. ಈ ಹಬ್ಬ ಹರಿದಿನದಾಗ ಒಳ್ಳೆ ರೇಟು.
ಹ್ಞೂ ಸರ್, ಹಬ್ದಾಗ.
ಹ್ಞೂ ನೋಡ್ರಿ, ಹಬ್ಬ ಹರಿದಿನಗಳೊಳಗೆ ಒಳ್ಳೆ ರೇಟ್ ಕೂಡ ಸಿಗ್ತತಿ. ಇವತ್ತು ನಾವು 10 ಎಕರೆ ಮಾಡೋದ್ಕಿಂತ ಒಂದು 10 ಗುಂಟಿನೋ 15 ಗುಂಟಿನೋ ಇದನ್ನ ಹಾಕ್ಯಂದ್ರೆ ಮಂತ್ಯಾನಕ್ಕೆ ಯಾವಾಗೂ ತೊಂದರೆ ಆಗಲ್ಲ.
ಹ್ಞೂ ಹ್ಞೂ ಸರ್. ಏನು ತೊಂದರೆ ಇಲ್ಲ ಸರ್.
ನೀವು ಎಷ್ಟು ವರ್ಷದಿಂದ ನಿಮಗೆ ಅನುಭವ ಐತ್ರಿ ಇದು ಹೂವಿಂದು?
ಸರಿ, ನಮಗೆ ಆಲ 7-8 ವರ್ಷ ಸರ್ ನಮ್ದು ಮಾಡಕತ್ತು ನಾವು.
7ರಿಂದ 8 ವರ್ಷ ಹೂ ಬೆಳೆಯೋದ್ರಾಗ.
ಹ್ಞೂ ಸರ್. ಹ್ಞೂ
ನೋಡ್ರಿ, ನಮ್ಮ ಅರಗನಹಳ್ಳಿಯಾಗ 7ರಿಂದ 8 ವರ್ಷದಿಂದ ಈ ಥರ ಸುಮಾರಾಗಿ ಹೂ ಬೆಳೀತಾ ಇದ್ದಾರೆ.
ಈ ಹೂವಿನಿಂದ ಇವತ್ತು ಒಂದು ಹೇಳ್ಬೇಕಪ್ಪ ಅಂತಂದ್ರೆ ಬಸ್ ನೀರಿಗೆ ಸ್ವಲ್ಪ ದುಡ್ಡು ಹೋದ್ರೂ, ಆಮೇಲೆ ಕಟ್ಟರಿಗಾದ್ರೂ ಮಾರೋರಿಗಾದ್ರೂ ಎಲ್ಲರಿಗೂ ಒಂದು ಥರ ಅನುಕೂಲ ಅಂತಲೇ ಹೇಳ್ಬೋದು. ಈಗ ನಾವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೊಂಡು ಏನೇ ಒಂದು ಬಿಸ್ನೆಸ್ ಮಾಡ್ಬೇಕಂತ ಹೋದಾಗ ಈ ನಮ್ಮಲ್ಲಿರೋ 10 ಗುಂಟೆ ಜಮೀನಲ್ಲೇ ನಾವು ತಿರ್ಗಾ ಮುರ್ಗಾ ಹಾಕ್ಬೋದಾ ಏನಾದ್ರು ಒಂದೇ ಸಲಿಗೆ ಹಾಕ್ಬೇಕು? ಇದನ್ನ
ನಮಗೆ ಎಷ್ಟು ಬೇಕೋ ಈಗ ಇಷ್ಟು ಹಚ್ಚಿದೇವೆ ಸರ್, ಮತ್ತು ಆ ಕಡೆಗೆ ಹಚ್ಬೋದು.
ಹಚ್ಬೋದು. ಒಟ್ಟು ತಿರ್ಗಾ ಮುರ್ಗಾ ಹಚ್ಚಿದ್ರೆ ನಡಿತೈತಿ.
ಹ್ಞೂ ಹ್ಞೂ ನಡೀತದೆ ಸರ್. ಏನಾಗ ಬೆಳಿತಿರ್ಬೇಕು.
ಹೊಲ ಕಸುವು ಮಾಡ್ತಾ ಇರ್ಬೇಕು, ಬೆಳೀತಾ ಇರ್ಬೇಕು.
ಇದು ಖಾಲಿ ಆದಟ್ಟಿಗೆ ಆ ಕಡೆ ಮತ್ತೆ ಹಚ್ಬೋದು ಸರ್.
ಹಾಂ ಹಾಂ
ಅದು ಖಾಲಿ ಆಯ್ತು ಮತ್ತೆ ಮುಂದಕ್ಕೆ ಹಚ್ಕೋಬೋದು ಸರ್. ಏನು ಹ್ಞೂ ಸರ್, ಏನು ತೊಂದರೆ ಇಲ್ಲ.
ಹಚ್ಕೋಬೋದು. ನೋಡ್ರಿ ಯಾವ ಥರ ನಮ್ಮ ರೈತರು ಎಷ್ಟು ಕ್ಲೀನಾಗಿ ಹೇಳ್ತಾರೆ.
ಹ್ಞೂ
ಈಗ ಸಿಟಿಗಳೊಳಗಡೆ ಹೋಗಿ ನಾವು 1 ಲಕ್ಷ ದುಡಿತೇವೆ, 2 ಲಕ್ಷ ದುಡಿತೀವಿ, ಏನೋ ದೊಡ್ಡ ನೌಕರಿ ಮಾಡ್ತಾರಂತೀರಿ, ಅದಕ್ಕೇನು ಹೇಳ್ತೀರಿ ನೀವು ಯಜಮಾನ್ರು? ಹಾಂ, ಅದೃಷ್ಟ ಅಂದ್ರೆ ಒಂದು ಹೇಳೋದೇನಪ್ಪ ಅಂತಂದ್ರೆ ಈ ಭೂಮಿ ತಾಯಿ ದೊಡ್ಡದ, ದೊಡ್ಡ ನೌಕರಿ ದೊಡ್ಡದು?
ಅದು ಅದೃಷ್ಟ ಸರ್ ಅವ್ರದ್ದು ಹಣೆ ಬರ. ಹಾಂ ಹ್ಞೂ ನಮಗೆ ಭೂಮಿ ತಾನೇ ದೊಡ್ಡದು ಸರ್, ನೌಕರಿದು ಏನು ಲೆಕ್ಕಲ್ಲ ಸರ್.
ಭೂಮಿ ತಾಯಿನೇ ದೊಡ್ಡದು.
ಅದು ಹಿಂದೆ ಮುಂದೆ ನೋಡ್ತಾರೆ ಯಾರೋ ಉಣ್ಣಕ್ಕೆ ಬಂದ್ರು ಅಂತಂದು.
ಹ್ಞೂ ಅವು ಹ್ಞೂ
ರೈತ್ರು ಐತಲ್ಲ ಸರ್, ಬರ್ರಿ ಊಟ ಮಾಡೋದು ಅಂತಂದು ನಿಮ್ಗೆ ಕರ್ಕೊಂಬಂದು ಕುಂದ್ರಿಸ್ಕೊಂಡು ಊಟ ಮಾಡಿ ಕಳಿಸ್ತೇವೆ ಸರ್ ರೈತರು ಮಾತ್ರ.
ನೋಡ್ರಿ, ಒಂದು ಸಣ್ಣ ಸೊಸಿನ ಬೆಳೆದ್ರೆ ಒಂದು ಸಣ್ಣ ಸೊಸಿ ಇವತ್ತು ಇಷ್ಟೆಲ್ಲ ಹೂವು ಆಕತಿ ಅನ್ನೋದಕ್ಕೆ ನೋಡ್ರಿ, ಇದು ಒಂದೇ ಒಂದು ಸೊಸಿ ನೋಡ್ರಿ, ಇದು ಯಾವ ಥರ ಐತಿ ಅನ್ನೋದು.
ಹ್ಞೂ ಒಂದೇ ಸರ್ ಅದು ಎಲ್ಲ ಇದಾಗೆ ಸರ್, ಅದು ಅಂಟು ಹೊಡೆದು ಎಲ್ಲ.
ಒಂದೇ ಒಂದು ಸೊಸಿ ಅಂತ ನೋಡ್ರಿ, ಇದು ಕಣ್ ಹೊಡೆದು ಎಷ್ಟು ಕ್ಲೀನಾಗಿ ಆಗೈತಿ. ಇದಕ್ಕೆ ಕೂಲಿಯಾರ್ದು ಬೆಳಿಗ್ಗೆ ಎಷ್ಟೊತ್ತಿಗೆ ಬರ್ತಾರೆ?
ಬೆಳಗ್ಗೆ 6 ಗಂಟೆಗೆ ಬರ್ತಾರೆ ಸರ್, 9, 9:30 ಬಿಡ್ತಾರೆ ಸರ್.
ಬೆಳಗ್ಗೆ 6 ಗಂಟೆಗೆ ಬಂದು 9ರಿಂದ 9:30 ಬಿಡ್ತಾರೆ.
ಹ್ಞೂ ಅಷ್ಟೊತ್ತಿಗೆ ಆಟೋ ಹೋಗ್ತಾರೆ ಸರ್, ಹೂವು ತಗೊಂಡು ಅವ್ರಿಗೆ ಆಟೋಕ್ಕೆ ಹಾಕಿ ಕಳಿಸಿ ಮನೆಗೆ ಹೋಗ್ತಾರೆ ಸರ್ ತಿಂಡಿ ತಿಂದು.
ಹ್ಞೂ ಇಲ್ಲೊಬ್ಬ ನಮ್ಮ ರೈತರು ಕೂಡ ಅನ್ನೋದನ್ನ ಅವರು ಮಾತಾಡ್ಸೋಣ. ನಿಮ್ಮ ಹೆಸರೇನ್ರಿ?
ನಮ್ಮ ಹೆಸರು ಶ್ರೀನಿವಾಸ್ ಅಂತೇಳಿ
ಶ್ರೀನಿವಾಸ್ ಅಂತೇಳಿ.
ಕಾಲು ಜಾತ ಸರ್, ಕಾಲು ಜಾತ ಸರ್.
ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಿ ಹೂವು?
ಸರ್. ನಾವು ಒಂದು 6-7 ವರ್ಷದಿಂದ ಮಾಡ್ತಾಯಿದ್ದೇವೆ
6-7 ವರ್ಷದಿಂದ ನೀವು ಮಾಡ್ತಾಯಿದ್ದೀರಿ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯದ ಪ್ರಕಾರ ಈಗ 10-10 ಎಕರೆ 20-20 ಎಕರೆ ಗಂಟ್ಲೆ ಮಾಡೋದಕ್ಕಿಂತ ಸ್ವಲ್ಪ ಪ್ರಮಾಣದಲ್ಲೇ ಮಾಡ್ಕೊಂಡ್ರೆ ಏನು ಅನ್ನಿಸ್ತದೆ ನಿಮಗಿದು ಅನುಕೂಲ?
ಸರ್. ಇದು ಏನು ಗೊತ್ತಾ, ಈಗ ಇನ್ನು ಕೆಲವರು ಹೈನುಗಾರಿಕೆ ಮಾಡೋಕ್ಕೆ ಇಷ್ಟಪಡ್ತಾರೆ.
ಹ್ಞೂ
ಹೈನುಗಾರಿಕೆ ಬದಲು ಇದನ್ನೇ ಒಂದು 10 ಗುಂಟೆ ಜಮೀನಾಗ ಹೂವು ಪೂವು ಮಾಡ್ಕೊಂಡು ನಮ್ಮ ಹೊಲ ವಾಗತ್ತೆ ಇಟ್ಕೊಂಡು ನಾವು ಬೇರೆ ಬೆಳೆ ಜೊತೆಗೆ ಇದನ್ನು ಬೆಳ್ಕಂದ್ರೆ ನಮಗೆ ಅನುಕೂಲ ಅಂತ ನಾವು ನಮ್ಮ ಅಭಿಪ್ರಾಯ.
ಹ್ಞೂ ಹಾಂ
ಈಗ 5-6 ಎಕರೆ ಗಂಟ್ಲೆ ಮಾಡ್ಕೊಂಡು ಏನೂ ಸುಖ ಇಲ್ಲ ಅದರಿಂದ.
ಹ್ಞೂ
ಹುಲ್ಲು ಆತ ಅದು ಆತಂದ್ರೆ
ಸಿಂಪಲ್ಲಾಗಿ ಕಳೆ ತೆಗೆಯೋದು ಮಾಡೋದು ಅಚ್ಚುಕಟ್ಟಾಗಿ ಮಾಡ್ಕೊಂಡ್ರೆ ಅಚ್ಚುಕಟ್ಟಾಗಿ ಬೆಳ್ಕೊಂಡು ಇದು ಮಾಡ್ಬೋದು ಅಂತ
ಅಚ್ಚುಕಟ್ಟಾಗಿ ಬೆಳ್ಕೊಂಡು ಇದು ಮಾಡ್ಬೋದು.
ನಮ್ಮ ಅನಿಸಿಕೆ.
ಹ್ಞೂ ಈಗ ನಾನು ಹೇಳೋದೇನಪ್ಪ ಅಂತಂದರೆ, ಈ ಗಿಡದಲ್ಲೇ ಕಲ್ಲರು ಇರ್ತತ್ತೋ ಏನಥವಾ ಇದೇ ಕಲರ್ ಬರ್ತೈತೆ ಅನ್ನೋದು ಏನಾದರೂ ಒಂದು ಗ್ಯಾರಂಟಿ ಇರ್ತತ್ತ ನಿಮಗೆ?
ಹ್ಞೂ ಇಲ್ಲ ಇಲ್ಲ ಸರ್, ಇದು ವೈಟು ಆ್ಯಂಡ್ ಯೆಲ್ಲೋ ಅಂತೇಳಿ ಎರಡು ಕಲರ್ ಬರುತ್ತೆ.
ಹಾಂ,
ಆಮೇಲೆ ಆ ಕಡೆ ಏನೋ ಮಳೆಯರು ಹಚ್ಚಿರೋದು ಅದು ಕೆಂಪು ಕಲರ್ ಬರುತ್ತೆ ಅದು.
ಕೆಂಪು.
ಅದರಲ್ಲಿ ಇದರಲ್ಲಿ ಹೆಸರು ಬೇರೆ ಬೇರೆ, ಇದು ಪೇಪರ್ ಅಂತೇಳಿ, ಅದು ಕಾವೇರಿ ಅಂತಾರೆ, ಅದಕ್ಕೆ ಕೆಂಪು ಕಲರ್ ಬರುತ್ತೆ.
ಹ್ಞೂ ಕಾವೇರಿ
ಇದರಲ್ಲೇ ಒಂದು ನಾನಾ ನಮೂನಿ ವೆರೈಟಿಗಳು ಅದಾವೆ. ನಾವು ಮಾತ್ರ ಒಂದು 2-3 ವೆರೈಟಿ ಹಚ್ತೇವೆ ನಾವು.
ಎರಡೂವರೆ ರೇಟಿ.
ಹ್ಞೂ
ಈಗ ಹಂಗಲ್ಲಪ್ಪ ನಾನು ಹೇಳೋದು, ಈಗ ಹೊಟ್ಟೆಗಿದ್ದಂಕ್ಲೆ ಮಗು ಇದು ಗಂಡ ಹೆಣ್ಣ ಅನ್ನೋದು ಪರೀಕ್ಷೆ ಮಾಡಿ ಮೇಲೆ ಗೊತ್ತಾಕತಿ. ನೀವು ಗಿಡ ತಗೊಂಬಂದು ಇಟ್ಟಿಟ್ಟಿಗೆ ಇದೇ ಬಿಡ್ತೈತಿ ಅನ್ನೋದು
ಇಲ್ಲ ಇಲ್ಲ, ಅಲ್ಲಿ ನರ್ಸರಿ ಒಳಗೆ ಅವರು ಕನ್ಫರ್ಮ್ ಮಾಡಿರ್ತಾರೆ ಅವರು.
ಅವ್ರು ಕರೆಕ್ಟಾಗಿ ಕೊಡ್ತಾರೆ ಸರ್.
ಕನ್ಫರ್ಮ್ ಆಗಿರ್ತೈತಿ ಪಕ್ಕ.
ಹಾಂ, ಹೌದೌದು ಹೌದೌದು.
ನೋಡ್ರಿ, ಇಲ್ಲಿ ನಮ್ಮ ರಮೇಶ್ ಅಣ್ಣನವರು ನೋಡ್ರಿ, 2 ನಿಮಿಷ ಆಗಿಲ್ಲ, ಯಾವ ಥರ ಒಂದು ಹೂವನ್ನು ಹರಿದಾರ ಅನ್ನೋದು ಫ್ರೆಶ್ ಹೂ ನೋಡ್ರಿ. ಇದು ಈ ಥರ ನೋಡೋಕಂದ್ರೆ ಭಾಳ ಅಪರೂಪ ಅಂತಲೇ ಹೇಳ್ಬೋದು. ಭೂಮಿ ತಾಯಿ ಒಂದು ಒಂದು ನಾವು ಒಂದು ಸೊಸಿ ನೆಟ್ಟರೆ ಇಷ್ಟಕ್ಕಂದೆಲ್ಲ ಹೂ ಕೊಡ್ತೈತಿ. ಇದಕ್ಕೆ ನಾವು ಎಷ್ಟು ಕೋಟಿ ನಮನ ಹೇಳಿದ್ರೆ ಸಾಲದು. ಯಾಕಂದ್ರೆ ಒಂದು ಮೆಕ್ಕೆಜೋಳ ಬೆಳಿಬೋದು, ಒಂದು ಹೂ ಬೆಳಿಬೋದು, ಒಂದು ಊಟದ ಜೋಳ ಬೆಳಿಬೋದು, ಯಾವುದನ್ನೇ ನಾವು ಬೆಳಿಬೇಕಾದ್ರೂ ಅದಕ್ಕೆ ಬೇಕಾಗಿರೋದು ವಸ್ತು ಏನು? ಭೂಮಿ.
ಭೂಮಿ ಭೂಮಿ.
ಭೂಮಿ ಇದ್ರೆ ನಾವೆಲ್ಲ ಮಾಡಕ್ ಸಾಧ್ಯ, ಭೂಮಿ ಇಲ್ಲ ಅಂದ್ರೆ ಏನು ಮಾಡಕ್ ಸಾಧ್ಯ ಇಲ್ಲ.
ಏನು ಮಾಡೋಕ್ಕಾಗಲ್ಲ ಸರ್.
ಹೌದು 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 ಹೌದು
ಈಗ ಅಲ್ಲಿ ಇಲ್ಲಿ ಕುತ್ಕೊಂಡು ಮೊಬೈಲ್ ನೋಡ್ಕೊಂತ ನಮ್ಮ ಯುವಕರು ಎಷ್ಟೋ ಜನ ಕಾಲ ಕಳೀತಾ ಇದಾರೆ.
ಹೌದು ಹೌದು.
ಅವ್ರಿಗೇನು ಹೇಳ್ತೀರಣ್ಣ?
ಅವ್ರಿಗೇನು ಹೇಳ್ತಾರೆ ಅಂದರೆ, ಅವರು ಏನಪ್ಪ ಈಗ ಮನ್ಯಾಗ ಯಜಮಾನ್ರುಗಳು ತಂದೆ ತಾಯಿಗಳು ಯಾವ ಥರ ಕಷ್ಟಪಡ್ತಾರೋ ಅದನ್ನು ಅವ್ರು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಅದನ್ನು ಅಳವಡಿಸ್ಕೊಂಡ್ರೆ ಅನುಕೂಲ ಅಂತ ನಮ್ಮ ಅನಿಸಿಕೆ.
ನೀವು ಓದಿದ್ದೀರಾ?
ನಾವು SLC ಮಟ್ಟ ಓದಿದ್ದೇವೆ, SLC ಮಟ್ಟ.
SLC ಮಟ್ಟ ಓದಿ ಇದೇ ಕೆಲಸನೇ ಮಾಡ್ತಾ ಇದೀರಿ.
ಹೌದು ಹೌದು ಹೌದು.
ನೋಡ್ರಿ, ಹೂವು ಹರಿತಾ ಇರ್ಬೋದು, ಯಾವ ಥರ ಕಟಾವು ಮಾಡ್ತಿದಾರ ಅಂತೇಳಿ. ಈ ಥರ ಬ್ಲೇಡಾಗಿ ಕರಿಬೇಕಾ ಏನು ಅಥವಾ ಕೈಯಾಗ ಹರಿಬೋದ್ರ ಮಿಷನ್?
ಕೈಲೇನೇ ಹರಿಯೋದ್ರಿ.
ಕೈಲೇ ಬರ್ತದೆ ಸರ್.
ಕೈಯಾಗ ಹರಿಬೋದು ನೋಡ್ರಿ, ಕೈಯಾಗ ಹರಿತಾರ. ಒಬ್ಬ ಒಂದು ಕೂಲಿ ಆಳು ಎಷ್ಟು ಹರಿಬೋದು ಒಂದು ದಿನಕ್ಕೆ?
ಒಂದು ಕೂಲಿ ಆಳು ಬೆಳಗ್ಗೆ 6 ಗಂಟೆಗೆ ಬಂದರೆ 9 ಗಂಟೆ ಏನತ್ತಿಗೆ ಒಂದು 15 kg ಹೂವು ಹರಿತಾರೆ ಅವ್ರು.
15 kg ಹೂವು ಹರಿಬೇಕು.
12ರಿಂದ 15 kg ಹರಿತಾರೆ.
15 kg ಹರಿತಾರೆ ಅಂದರೆ ಈ ಹಬ್ಬದಾಗ ಒಳ್ಳೆ ರೇಟು
ಹಬ್ಬ ಹುಣ್ಣಿಮೆಗಳಾಗ ಒಳ್ಳೆ ರೇಟ್ ಇರುತ್ತೆ. ಅಂದರೆ ಇದು ಈ ಶ್ರಾವಣದಾಗ ಭಾಳ ರೇಟ್ ಚೆನ್ನಾಗಿ ಸಿಗ್ಬೇಕಾಗಿತ್ತು ನಮಗೆ, ಈ ಸಲ ಸಿಕ್ಕಿಲ್ಲ.
ಸಿಕ್ಕಿಲ್ಲ,
ಈಗ ಸ್ವಲ್ಪ ರೇಟ್ ಬಿದ್ದಿರೋದ್ರಿಂದ 50-40 ರೂಪಾಯಿ ರೇಟ್ ಸಿಗುತ್ತೆ. ಹಂಗಾಗಿ ರೈತರಿಗೆ ಸ್ವಲ್ಪ ಕಷ್ಟ. ಏನು ಮಾಡೋಂಗಿಲ್ಲ, ಬೆಳೆದ್ದೇವೆ ಅಂದಾಗ ಅದನ್ನು ನಾವು ಅನುಭವಿಸ್ಲೇಬೇಕು.
ಅನುಭವಿಸ್ಲೇಬೇಕು. ನೋಡ್ರಿ ಯಾವ ಥರ ಕಾಣ್ತೈತೆ ಅನ್ನೋದು ಹೂವು ಇನ್ನೂ ಪೂರ್ತಿ ಅದು ಹರಿದರುತ್ತೆ. ಈ ಹರಿದಿಲ್ಲ ಅಂತಂದರೆ ಇಲ್ಲಿ ಅದು ನೋಡೋಕ್ಕೆ ಎರಡು ಕಣ್ಣು ಕೂಡ ಸಾಲ್ದಕ್ಕವ ಅಂತಲೇ ಹೇಳ್ಬೋದು. ಯಾಕಂದ್ರೆ ನಮ್ಮ ಬಸವರಾಜಪ್ಪನವ್ರು ಸುಮಾರು ವರ್ಷದಿಂದ ಮಾಡ್ತಾಯಿದ್ದಾರೆ, ಅಣ್ಣರು ಕೂಡ ಮಾಡ್ತಾಯಿದ್ದಾರೆ.
ಹೌದು ಹೌದು.
ಇದು ನೋಡ್ರಿ ಎಷ್ಟು ಚೆನ್ನಾಗಿ ಕಾಣ್ತೈತಿ ಅಂತಂದ್ರೆ ಎಷ್ಟು ಹೇಳಿದ್ರು ಕೂಡ ಕಮ್ಮಿನೇ. ನೋಡ್ತಾ ಇರ್ಬೋದು ಎಷ್ಟು ಕಲ್ಲರ್ ಐತಿ ಏನ್ ತಾನ ಇದು. ಏನಪ್ಪ ನಮ್ಮ ರೈತರು ಇಂಥವ್ರು ಒಂದು ಒಳ್ಳೆ ಮಾಧ್ಯಮಕ್ಕೆ ಬರಬೇಕು, ಬೆಳೆಯಂಥ ಯುವಕರಿಗೆ ಒಂದು ಒಳ್ಳೆಯದನ್ನು ಹೇಳೋಂಥ ಒಂದು ಇದಾಗಬೇಕು. ಈಗ ಬರೀ ನಾವು TV, mobile, ಎಲ್ಲೋ ಫ್ರೆಂಡ್ಶಿಪ್ಪು ಏನು ಅನ್ನೋದಕ್ಕಿಂತ ಒಂದು 10 ಗುಂಟಿ ಭೂಮಿ ಒಳಗೆ ಏನಾದರೂ ನಾವು ಸಾಧನೆ ಮಾಡ್ಬೇಕಂತಂದರೆ ವರ್ಷಕ್ಕೇನಲ್ಲ ಅಂದ್ರೆ 10 ಗುಂಟಿಗೆ ಎಷ್ಟು ಬರ್ಬೋದು ರೀ? ಅದೇ ಒಳ್ಳೆ ರೇಟ್ ಸಿಕ್ಕರೆ
ಒಳ್ಳೆ ರೇಟ್ ಸಿಕ್ಕರೆ ಅಂದರೆ ಏನಿಲ್ಲ ರೀ, ಇದು ಸ್ಟಾರ್ಟಿಂಗ್ ಒಂದು ತಿಂಗಳು 10 ಗುಂಟೆ ಜಮೀನಿಗೆ ಒಂದು ತಿಂಗ್ಳಿಗೆ ಹೂ ಖಾಲಿ ಆಗುತ್ತೆ. ಹಚ್ಚಿ 3.5 ತಿಂಗ್ಳಿಗೆ ಸ್ಟಾರ್ಟಾಗಿ ಒಂದು ತಿಂಗ್ಳಿಗೆ ಕಟಾವು ಆಗುತ್ತೆ. ನಮಗೆ ಭಾಳ ಚೆನ್ನಾಗಿ ಒಂದು 100 ರೂಪಾಯಿ ಮೇಲೆ ರೇಟ್ ಸಿಕ್ತಪ್ಪ ಅಂದರೆ ಒಂದು 70ರಿಂದ 80 ಸಾವಿರ, 1 ಲಕ್ಷ ಬೆಳಿಬೋದು.
1 ಲಕ್ಷ ಹಗ್ಗ ನೀನು ನಿಮಗೆ ತಗಂದಿರ 1 ಲಕ್ಷ ತಗಂದಿರ ಬಸಣ್ಣವ್ರು?
1 ಲಕ್ಷ. ಹ್ಞೂ
ನೀವು ತಗೊಂಡಿದ್ದೀರಿ ಅಂದರೆ ಈಗ 10-10 ಎಕರೆ ಮಾಡೋದಕ್ಕಿಂತ ಒಂದು 10 ಗುಂಟೆ 15 ಗುಂಟೆ ಮಾಡೋದು ಉತ್ತಮ.
ಹಾಂ, ತಗೊಂಡ. ಹ್ಞೂ.
ಅಂದರೆ ನಮ್ಮ ಮನಸ್ಸಿಗೆ ಏನದೇನಪ್ಪ ಅಂದ್ರೆ, ರೈತರ ಬಗ್ಗೆ ಜನಗಳಿಗೆ ಹೇಳೋದೇನಪ್ಪ ಅಂದರೆ, 6 ಗಂಟೆ ಮಾಡ್ಕೊಳಕ್ಕಿಂತ ಸಿಂಪಲಾಗಿ ಒಂದು 10 ಗುಂಟೆ ಜಮೀನು ಮಾಡ್ಕೊಂಡು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬೆಳ್ಕಂದ್ರೆ ನಾವು ಮನೆಯವರೇ ಕೆಲಸ ಮಾಡ್ಕೋಬೋದು ಅಂತ ನನ್ನ ಅನಿಸಿಕೆ.
ಸರಿ,
ಎಲ್ಲದರಿಂದನೂ ಕೂಲಿಯವ್ರ ಮೇಲೆ ಅವಲಂಬನೆ ಆದ್ರೆ ಆಗಲ್ಲ.
ಆಗಲ್ಲ.
ನಾವೇ ಮನೆಯಾಗೆ ಇದ್ದು ಮಾಡ್ಕೊಂಡ್ರೆ.
ಆಮೇಲೆ ಇನ್ನೊಂದು ಸರ್, ನಮ್ಗೆ ಭೂಮಿ ಹುಲ್ಲು ಭಾಳ ಸರ್, ಕಳೆದೇ ಮೇನ್ ಅದಕ್ಕೆ.
ಮೇನ್ ಕಳಿದೆ ಮೇನ್.
ಹ್ಞೂ ಸರ್.
ಆಮೇಲೆ ಇದು ತೆಂಬು ಜಮೀನು ಆಗ್ಬೇಕು ಸ್ವಲ್ಪ, ಆದರೂ ಸಮತಟ್ಟು ಜಮೀನಾಗ ಬರುತ್ತೆ, ತೆಂಬು ಜಮೀನಾಗ ಚೆನ್ನಾಗಿ ಬರುತ್ತೆ.
ಹ್ಞೂ
ಈ ಸಮತಟ್ಟು ಜಮೀನಾಗ ನೀರು ಪಾರು ನಿಲ್ಲಂಗಿಲ್ಲ. ಇದರಲ್ಲಿ ಭಾಳ ನೀರು ಹೊರಗೆ ಹೋಗ್ತಾ ಇರಬೇಕು.
ಹ್ಞೂ ಹೋಗ್ತಾ ಇರ್ಬೇಕು ನೀರು ಬಸಿ. ಹ್ಞೂ
ಮಳೆ ನೀರು ನಿಂತರೂ ಬಳ್ಳಿ ಸಿಡಿದು ಹೋಗುತ್ತೆ.
ಹ್ಞೂ
ಅದು ಆ ಥರಲ್ಲೆಲ್ಲ ಒಣಗಿತ್ತಲ್ಲ, ಆ ಥರ ಆಗ್ತದೆ ಬಳ್ಳಿ.
ಆ ಥರ ಶೀತ ಜಾಸ್ತಿ ಆದ್ರೆ ಒಣಗ್ತದೆ.
ಆ ಥರ ಶೀತ ಜಾಸ್ತಿ ಆದ್ರೆ ಆ ಥರ ಆಗುತ್ತೆ.
ಹ್ಞೂ
ಅದನ್ನು ನಾವು ಈಗ ಔಷಧಿ ಅಂಗಡಿಗಳಿಗೆ ಹೋಗಿ ಇದು ಮಾಡ್ಕೊಂಡು ಒಳ್ಳೊಳ್ಳೆ ಬುಡಕ್ಕೆ ವೆರೈಟಿ ಔಷಧಿಗಳು ತಂದು ಹೊಡ್ಕೊಂಡು ಕಾಪಾಡ್ಕೊಂತೇವೆ.
ವೆರೈಟಿ. ಹ್ಞೂ
ಆಮೇಲೆ ಇದಕ್ಕೆ ಇನ್ನೊಂದು ಕಾಯಿಲೆ ಹುಳುದಕ್ಕಿಂತ ನುಸಿ ಅಂತ ಬರುತ್ತೆ.
ನುಸಿ.
ಆ ನುಸಿ ರೋಗ ಬಂತಪ್ಪ ಅಂದರೆ ಎಲ್ಲ ಒಳಕ್ಕೆ ಹೊಲನೇ ಹಾಳಾಗೋಗ್ಬಿಡುತ್ತೆ.
ಅಷ್ಟು ಹಾಳಾಕ ಸರ್, ನುಸಿ ಅಂತ ಬೀಳ್ತತೆ ಅದು.
ನೋಡ್ರಿ, ಇಷ್ಟೆಲ್ಲ ಮಾಹಿತಿನ ಹಂಚ್ಕೊಂಡಂಥ ನಮ್ಮ ಅಣ್ಣಂದರು ಇವತ್ತು ಯಾವುದೇ ಒಂದು ಕಷ್ಟ ಬರಲಿ, ಸುಖ ಬರಲಿ, ಏನೇ ಬರಲಿ, ನಾವು ಒಂದು ಭೂಮಿ ತಾಯಿ ಸೇವೆ ಮಾಡ್ಬೇಕು ಅನ್ನೋದು ಒಂದು ಛಲ. ದುಡ್ಡು ಎರಡನೇದು. ಯಾಕಂದರೆ ಈಗ ದುಡಿ ಅಂತಾರೆ ಕೋಟಿ ದುಡಿಬೋದು, 2 ಕೋಟಿ ದುಡಿಬೋದು, ಆದರೆ ಇಷ್ಟರಲ್ಲೇ ನಾವು ಜೀವನ ಕಟ್ಕೊಂತೀವಿ ಅಂತ ನಮ್ಮ ಬಸವರಾಜಪ್ಪರಾಗಲಿ ನಮ್ಮ ಅಣ್ಣರಾಗಲಿ ಹೇಳ್ತಾರೆ. ದೇವರು ಇವ್ರಿಗೆ ಒಳ್ಳೆಯದು ಆರೋಗ್ಯ ಆಯುಷ್ಯ ಕೊಡಲಿ, ಆಮೇಲೆ ಎಲ್ಲದಕ್ಕಿಂತ ಮೇನು ಇದಕ್ಕೆ ರೋಗ ಬಾಧೆ ಕಡಿಮೆ ಆಗಲಿ, ಇವ್ರಿಗೆ 4 ರೂಪಾಯಿ ಉಳೀಲಿ ಅಂತ ನಾವು ಐತಲ್ಲ ಒಂದು ದೇವ್ರ ಹತ್ರ ಬೇಡ್ಕೊಂಡು ಇವ್ರಿಗೆ ಒಳ್ಳೇದಾಗಲಿ ಅಂತೇಳಿ ಇದು ಮಾಡ್ತೇನೆ. ನಾನು ನಿಮ್ಮ ಹಸಿರು ಟವಲ್ ಚಂದ್ರಪ್ಪ ಮಲೆಬೆನ್ನೂರು. ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ.
ನಮಸ್ತೆ.
ನಮಸ್ಕಾರ.